ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಯಲ್ಲಿ ಒಳ್ಳೆಯ ಕೆಲಸ ಮಾಡ್ತಾ ಇರುವಂತ ಅಧಿಕಾರಿಗಳು, ನೌಕರರ ಬಗ್ಗೆ ಹಾಗೂ ಭ್ರಷ್ಟಾಚಾರವನ್ನೇ ಕರಗತ ಮಾಡಿಕೊಂಡಿರುವಂತ ಕೆಲವು ಅಧಿಕಾರಿಗಳು ಮತ್ತು ನೌಕರರನ್ನ ಕಣ್ಮುಂದೆ ಇಟ್ಕೊಂಡು ಸಾಕಷ್ಟು Avyuktha Vaani ಸಾರ್ವಜನಿಕರ ಮುಂದೆ ಅವರ ಭ್ರಷ್ಟಾಚಾರವನ್ನು ಕಣ್ಮುಂದೆ ಇಡುವಂತ ಕೆಲಸ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರುವಂತ ಕೆಲವು ಅಧಿಕಾರಿಗಳು, ನೌಕರರು ಮತ್ತು ವ್ಯವಸ್ಥಾಪಕರು ನಮಗೆ ಯಾವುದೋ ಒಬ್ಬ ವ್ಯಕ್ತಿ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವ್ರದ್ದು ಈ ತರದ ವಿಡಿಯೋ ಮಾಡಿ, ಇವರು ಈ ತರ ಭ್ರಷ್ಟಾಚಾರ ಮಾಡಿದ್ರು ಅಂತೇಳಿ ದುರುಪಯೋಗ ಪಡಿಸ್ಕೊಳ್ಳುವಂತಹದ್ದು ಎಲ್ಲೋ ಒಂದು ಕಡೆ ಕಾಣ್ತಾ ಇದೆ. ಅದು ಆಗಬಾರದು. ಉದಾಹರಣೆಗೆ ನನಗೆ ಯಾವುದೋ ಒಬ್ಬ ವ್ಯಕ್ತಿ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು ಆತನನ್ನ ಮುಜುಗರ ಮಾಡುವಂತ ಕೆಲಸ ಆಗಬಾರದು. ನಾವು ಯಾವುದೋ ಒಬ್ಬ ವ್ಯಕ್ತಿಯನ್ನ ಬೆರಳು ಮಾಡಿ ತೋರಿಸಿದ ಮೇಲೆ ಆ ವ್ಯಕ್ತಿಯ ಭ್ರಷ್ಟಾಚಾರ ಮತ್ತು ಅದಕ್ಕೆ ಬೇಕಾದ ಪೂರಕ ದಾಖಲೆಗಳು ನಮ್ಮ ಕೈನಲ್ಲಿರಬೇಕು. ನಮ್ಮ ಕೈನಲ್ಲಿ ದಾಖಲೆ ಇಲ್ಲದೆ ಒಬ್ಬ ವ್ಯಕ್ತಿಯನ್ನ ಭ್ರಷ್ಟ ಅಂತ ಹೇಳುವಂಥದ್ದು ಒಳ್ಳೆ ಲಕ್ಷಣವೂ ಅಲ್ಲ. ಆ ಹಿನ್ನೆಲೆಯಲ್ಲಿ ಕೆಲವರು ಇತ್ತೀಚೆಗೆ ಒಂದು ರೀತಿಯ ಒತ್ತಡ ಅನ್ನೋ ರೀತಿಯಲ್ಲಿ, ಅಂದ್ರೆ ಪ್ರೆಷರ್ ಹಾಕುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅದಾಗಬಾರದು. ನನಗೆ ಯಾವುದೋ ಒಬ್ಬ ವ್ಯಕ್ತಿ ಆಗಿಲ್ಲ, ಅದಕ್ಕೋಸ್ಕರ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡುವಂಥದ್ದು ಇದ್ಯಾವುದೂ ಆಗಬಾರದು. ಮತ್ತೆ ಅದರಲ್ಲೂ ಕೂಡ ಕೆಲವರು ತಪ್ಪು ಮಾಡ್ತಾರೆ, ತಪ್ಪು ಮಾಡಿ ತಿದ್ದುಕೊಳ್ಳುವಂತ ಅಭ್ಯಾಸ ಇರುತ್ತೆ. ಉದಾಹರಣೆಗೆ ನನ್ನ ಅನುಭವದಲ್ಲೇ ಕೆಲವು ಅಧಿಕಾರಿಗಳು, ನೌಕರರು ತಪ್ಪು ಮಾಡ್ತಾರೆ. ನೋಡಿ ಸರ್, ನಾನು ಈ ತರ ತಪ್ಪು ಮಾಡಿದ್ದೀನಿ, ಮುಂದೆ ಅದನ್ನ ತಪ್ಪು ಮಾಡೋದಕ್ಕೆ ಉದ್ದೇಶಪೂರ್ವಕವಾಗಿ ಮಾಡುವಂತ ಕೆಲಸ ಮಾಡಲ್ಲ. ಅಕಸ್ಮಾತ್ ಏನೋ ಇದ್ರೆ ವೈಯಕ್ತಿಕವಾಗಿ ತಿಳಿಸಿ ಖಂಡಿತ ನಾನು ತಿದ್ದುಕೊಳ್ತೀನಿ ಅಂತ ಹೇಳ್ತಾರೆ. ಅಂತವ್ರ ಬಗ್ಗೆ ನಾವು ನೆಗೆಟಿವ್ ಆಗಿ ಬರೆದ್ರೆ ಅದು ಒಳ್ಳೆಯ ಲಕ್ಷಣ ಅಲ್ಲ. ತಿದ್ದುಕೊಳ್ಳುವ ಸ್ವಭಾವ ಇರುವಂತ ವ್ಯಕ್ತಿಯ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದ್ರಲ್ಲಿ ಅರ್ಥವೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಕೆಲವು ವ್ಯಕ್ತಿಗಳು ಈ ರೀತಿ ದುರುಪಯೋಗ ಪಡಿಸ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಅದಾಗಬಾರ್ದು. ಯಾರ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ ಅಥವಾ ಯಾವ ಯಾವ ಭ್ರಷ್ಟಾಚಾರಿಗಳ ಬಗ್ಗೆ ನಾವು ದಾಖಲೆ ಸಮೇತ ಕಣ್ಮುಂದೆ ಇಡ್ತೀವಿ, ಅತಿ ಭ್ರಷ್ಟರು ಯಾರಿದ್ದಾರೆ ಅವ್ರ ಬಗ್ಗೆ ದಾಖಲೆ ಸಮೇತ ಕಣ್ಮುಂದೆ ಇರಬೇಕು. ಆ ಹಿನ್ನೆಲೆಯಲ್ಲಿ Avyuktha Vaani ಕೆಲಸ ಮಾಡ್ತಿರುವಂತದ್ದು ಭ್ರಷ್ಟರ ಎಡೆಮುರಿ ಕಟ್ಟುವಂತದ್ದು, ಸಾರ್ವಜನಿಕವಾಗಿ ಆ ಭ್ರಷ್ಟಾಚಾರವನ್ನ ಸಾರ್ವಜನಿಕವಾಗಿ ಕಣ್ಮುಂದೆ ಇಡುವಂತ ಕೆಲಸ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೆಲವು ವ್ಯಕ್ತಿಗಳು ಅದನ್ನ ಕಣ್ಮುಂದೆ ಇಟ್ಕೊಂಡು ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ.